ಹಾಂ, ಇಲ್ಲ ಇಲ್ಲ ಮಾರ್ರ, ಎಂತಕ್ಕೆ ಬೇರೆ ಮನೆ ಕೆಲ್ಸಕ್ಕೆ ಸೇರ್ಕೊಂಡೆ ಅಲ್ಲಿ ಸರಿತು ಬರ್ತದೆ, ಅದೇ ಮನೆಗೆ ಹೋಗೋಕ್ಕಾಗ್ಲನ ಅಂತಿದ್ದೀರಾ. ಹೊಸ ಮನೆ ಅಲ್ಲ, ಹೊಸ ಮನೆಗೆ ಹೋಗೋಕ್ಕೆ ವಾಗೀಶಣ್ಣ ಬಿಡಲೇ ಇಲ್ಲ. ನಿನ್ನೆ ಬಂದು ಹಿಡ್ದರ್ ಹಿಡ್ದರ್ ಬರಲೇಬೇಕು ಅಂಥೇಳಿ ಕಡೀಗೆ ಮನೆಗೆ ಬಂದು ನಮ್ಮ ಅಣ್ಣನ ಹತ್ರನೇ ಕೆಣ್ಕಿ ಬಂದರು. ಅಣ್ಣ ಕಡಿಕೆ ಮತ್ತೆ ಎಂತ ಮಾಡೋದು ಮಾರ್ರ ಅಂಥೇಳಿ ಸ್ವಲ್ಪ ದುಡ್ಡು ಕೊಟ್ಟರು ವಾಗೀಶಣ್ಣ. ಹಾಗಾಗಿ ಇಲ್ಲಿಗೆ ಬಂದೆ. ಬಂದು ನೋಡ್ತೀನಿ, ನನ್ನ ರೂಮೆಲ್ಲ ಹಿಂಗೆ ಮಾಡಿಟ್ಟಾರೆ ಘನ ಮಾಡಿ. ಹೇಳಿದರು, ನೋಡು ನಿಂಗೊಂದು ಇದು ಮನೆಯೇ ಮಾಡಿಟ್ಟಂಗೆ ಮಾಡಿಟ್ಟೀನಿ ಅಲ್ಲಿ, ಬಾ ಬೇಕಾದ್ರೆ ನೋಡು ಅಂದಿದ್ರು. ನೋಡ್ತೀನಿ, ಒಳ್ಳೆ ಘನ ಮಾಡಿ ಮಾಡಿಟ್ಟಾರೆ. ಅವರವೇ ಹಳೆ ಬಟ್ಟೆ ಗಿಟ್ಟೆ ಎಲ್ಲ ಇಟ್ಟು. ನನಗೆ ಏನಿಲ್ಲ, ಸಣ್ಣಮ್ಮಂದು ಬಂದರೂ ಸಾಕು. ಇಷ್ಟೆಲ್ಲ ಮಾಡಿದ್ದು ನೋಡು ಕಡಿಕೆ ಹಿಂಗೆ ಮನೆಯೆಲ್ಲ ಘನಾಗಿದ್ದು ನೋಡಿದ್ರೆ ಇದು ಸರಿತ್ ಬರದೇ ಇದ್ದರು ಇರ್ತಾನೆ ಅನ್ನೋ ಲೆಕ್ಕಕ್ಕೆ ಇಲ್ಲಿ ಹಿಂಗೆ ಮಾಡಿಟ್ಟಾರ ಎಂತ ಅಂತ ಗೊತ್ತಿಲ್ಲ. ಇನ್ನು ಕತ್ಲಿಗೆ ಬರ್ತಾರೆ ಅಂತ ಹೇಳ್ಯಾರೆ, ನೋಡ್ತೀನಿ. ಬರದೇ ಇದ್ರೆ ಮಾತ್ರ ನಾಳೆ ಬೆಳಗ್ಗೆ ನಾವು ಹೋಗವನೆ. ಮನೆ ಹೆಂಗೆ ಬೇಕಾದ್ರೆ ಇರಲಿ, ಸಣ್ಣಮ್ಮ ಇಲ್ದಿದ್ಮೇಲೆ ಇಲ್ಲಿರೋಕ್ಕಾಗಲ್ಲ.
ಹ್ಞೂ ಹ್ಞೂ, ಒಳ್ಳೆ ಚೆನ್ನಾಗಿ ಮಾಡಿಟ್ಟಾರೆ, ಒಳ್ಳೆ ಚೆನ್ನಾಗಿ ಮಾಡಿಟ್ಟಾರೆ. ಅವ್ರು ಹೇಳ್ದಾಗ ಅಂತ ಕೇಳ್ತಾರೆ ಅಂತ ಮಾಡಿದ್ದೆ. ಹಂಗೆ ಸಾಕಪ್ಪ, ನಮ್ಮ ಮನೆ ಏನು ಇಷ್ಟೆಲ್ಲ ಏನು ಚೆನ್ನಾಗಿಲ್ಲ. ನೋಡಿದ್ರೆ ನಾ ಇಲ್ಲೇ ಇದ್ದಿದ್ದು ಹೌದನೋ ಅಂತ ಕಾಣ್ತದೆ, ಅಷ್ಟು ಘನಾಗಿ ಮಾಡಿಟ್ಟಾರೆ. ಹಿಂಗೆ ಇಟ್ಕೋತೀನಿ, ಹಿಂಗೆ ಇಟ್ಕೋತೀನಿ. ಸಣ್ಣಮ್ಮ ಯಾವಾಗಲೂ ಹೇಳ್ತಾರೆ, ಇದು ರೂಮೆಲ್ಲ ಅಚ್ಚುಕಟ್ಟಾಗಿ ಇಟ್ಕೋಬೇಕು ಅಂತ. ಏನ ಇಡೀ ಮನೆಯೆಲ್ಲ ಹಿಂಗೆ ನೋಡ್ತಿದ್ದೀಯಲ್ಲ, ನಾ ಹೇಳಿದ್ರು ಸುಳ್ಳು ಅಂತ ಲೆಕ್ಕ ಹಾಕಿದ್ದ ನಿನ್ನೆ. ಹೆಂಗದೆ ಹೆಂಗದೆ ಹೇಳು ನಿನ್ನ ರೂಮು. ಇನ್ನೂ ಎಂತಾರು ಬೇಕಾದ್ರೆ ಹೇಳು, ನಿನ್ನ ಅನುಕೂಲಕ್ಕೆ ಹಂಗೊಂದು ಇದ್ರೆ ಆತಿತ್ತು ಅಂಥೇಳಿ ಒಂದ್ಸಲ ಅನ್ಸಿದ್ರೆ ಒಂದ್ಸಲ ಇಟ್ಕೋಬೇಡ, ಹೇಳು. ನಂಗೆ ಭಾಳ ದುಡ್ಡು ಆದರೆ ತರೋಕ್ಕಾಗಲ್ಲ, ಮುಂದಕ್ಕೆ ತಂದು ಕೊಡ್ತೀನಿ. ಸಾಧಾರಣಕ್ಕೆ ಸಿಕ್ಕದಾದರೆ ಈ ಸತಿನೇ ತಂದು ಕೊಡ್ತೀನಿ. ನೀನು ಮತ್ತೆ ಅದಕ್ಕೆಲ್ಲ ಅಂಜಿಕೆ ಮಾಡ್ಕಿಬೇಡ. ಓಯ್ಯೋ ಇಲ್ಲಪ್ಪ, ಇಲ್ಲ ವಾಗೇಶಣ್ಣ, ಇನ್ನೆಂತ ಬೇಕಾ? ನಂಗೊಂಥರ ಕಣ್ಣಲ್ಲಿ ನೀರೇ ಬಂದಂಗಾತು. ನೀ ಇಷ್ಟೆಲ್ಲ ಮಾಡಿಟ್ಟಿದ್ದು ನಂಗೆ ಬ್ಯಾಡಿತ್ತು ಮಾರ್ರೆ. ನಂಗೆ ಸಾಧಾರಣಕ್ಕೊಂದು ಚಾಪೆ ಒಂದು ಹೊದಿಯೋಕ್ಕೊಂದು ಎಂಥಾರು ಇದ್ದರೂ ಸಾಕು, ಅದರಲ್ಲಿ ಇರ್ತೀನಿ. ನಮ್ಮ ಮನೇಲೆಲ್ಲ ನಾವು ಮತ್ತೆ ಎಂತ ಇದು ಮಾಡ್ತೀವಿ ಬೇಕಾತಲ್ಲ. ನೀವು ಪಾಪ ಭಾಳ ತಲೆ ಕೆಡ್ಸ್ಕೊಂಡು ಇದು ಮಾಡಿರಿ. ಎಂತ ಬೇಡ, ಇಲ್ಲಿ ತಂದು ಕೊಡೋದು ಎಂತ ಬೇಡ. ಸಣ್ಣಮ್ಮ ಬರೋದು ಹೌದಲ್ಲ ವಾಗೇಶಣ್ಣ? ಅಲ್ಲ ಹೌದಾ ಮಾರಯ್ಯ, ನೀ ಯಾಕೆ ಹಿಂಗಾದ? ಅಷ್ಟ್ರೀತಿ ಸುಳ್ಳು ಹೇಳಿ ನಂಗೆ ನೀನು ಕರ್ಕೊಬರ್ಬೇಕು ಅನ್ನೋದು ಏನು ನೋಡೋಣ ಹೇಳ. ಹಂಗೆ ಕರ್ಕೊಬರೋದಾಗಿದ್ರೆ ಅವತ್ತೇ ಬತ್ತಿರಲ್ಲ, ಅವತ್ತೇ ಅದು ಬರ್ತದೆ ಅಂತ ಗೊತ್ತಿತ್ತು.
ಆದರೆ ಒಂದು 15 ದಿವಸ ಲೇಟು ಅಂತಲೂ ಗೊತ್ತಿತ್ತಲ್ಲ, ಹಾಗಾಗಿ ಮತ್ತು ನಿನ್ನ ಇದು ಮಾಡಲ ನಾನು. ಬರ್ತದ, ನಾಳೆನೇ ಹೋಗಿ ಕರ್ಕೊಬತ್ತೀನ. ಇವತ್ತು ಮನೆ ಸುತ್ತ ಎಲ್ಲ ಒಂಚೂರು ಅಚ್ಚುಕಟ್ಟು ಮಾಡು, ಒಳಗೆ ಪಾತ್ರೆ ಎಲ್ಲ ಸುಮಾರು ಇರ್ಬೇಕೇನು, ಎಲ್ಲ ತೊಳೆದು ಒಂಚೂರು ಇಟ್ಟರೆ ಅದು ಬಂದಕ್ಕೂ ಮನೆ ನೋಡು ಒಂಥರ ಆಗಬಾರ್ದಲ್ಲ. ಹಾಗಾಗಿ ಇವತ್ತೇ ಕರ್ಕೊಬಂದಿದ್ದು ನಿನ್ನ, ಇಲ್ದಿರ ನಾನು ನಾಳೆನೇ ಕರ್ಕೊಬತ್ತಿದ್ದೆ. ಒಂಚೂರೆಲ್ಲ ಇದು ಮಾಡ್ಬೇಕತ್ತ. ನಾ ಇವತ್ತೇ ಹೋಗ್ತೀನಿ ಸರಿತಾರ ಮನೆಗೆ, ಹೋಗಿ ಅಲ್ಲಿ ಇವತ್ತು ಉಳ್ಕೊಂಡು ನಾಳೆ ಕರ್ಕೊಬತ್ತೀನಿ. ಹಂಗಾರೆ ಸೈ, ನಂಗೆ ಈಗ ಧೈರ್ಯ ಆತು ವಾಗೇಶಣ್ಣ. ಮನೆ ಸುತ್ತ ಕ್ಲೀನ್ ಮಾಡೋಕ್ಕೆ ಒಳಗೆ ಪಾತ್ರೆ ತೊಳೆಯೋಕ್ಕೆ ನೀವು ಹೇಳ್ಬೇಕಾ ನನಗೆ? ನೋಡಿ, ದೊಡ್ಡ ಅಮ್ಮನ ಹತ್ರ ಪಾತ್ರೆ ಎಲ್ಲ ಹೆರ್ಗೆ ಹಾಕಕ್ಕೆ ಹೇಳಿ, ಪೂರ್ತಿ ತೊಳೆದಿಡ್ತೀನಿ, ಅಚ್ಚುಕಟ್ಟು ಅಂದ್ರೆ ಅಚ್ಚುಕಟ್ಟು ಮಾಡಿಡ್ತೀನಿ. ನೀವು ಬಿಟ್ಟರೆ ಅಡುಗೆ ಮನೆ ಒಳಗೆ ಹೋಗು ಎಲ್ಲ ಒರೆಸಿಡ್ತಿದ್ದೆ ನಾನು ಚಂದ ಮಾಡಿ. ನೀವು ಮತ್ತೆ ಅಂತ ಅಂತಾರೆ, ದೊಡ್ಡಮ್ಮ ಏನು ಹೇಳ್ತಾರೆ ಏನೋ ಮನೆ ಒಳಗೆ ಹೋದರೆ. ಹಾಗಾಗಿ ಇಲ್ದಿದ್ರೆ ನಾನು ಇದು ಮಾಡ್ತಿದ್ದೆ. ಹೆರ್ಗೆಲ್ಲ ಮನೆ ಒಳಗೆ ಇದು ಪಾತ್ರೆ ತೊಳೆಯೋದು, ಹೆರ್ಗೆಲ್ಲ ಇದು ಮಾಡೋದು ಎಲ್ಲ ನನ್ನ ಕೆಲಸ. ನೋಡಿ ಬೇಕಾದ್ರೆ ನಾಳೆ ಸಣ್ಣಮ್ಮ ಬಂದರಿಗೆ ಒಂದು ಸತಿ ಖುಷಿ ಆಗ್ಬೇಕಲ್ಲ, ಹಂಗೆ ಮಾಡಿಡ್ತೀನಿ. ಸಣ್ಣಮ್ಮ ಒಬ್ಬರೇ ಬರ್ತಾರ, ಅವ್ರ ಅಮ್ಮನೂ ಬರ್ತಾರ ಜೊತೆಗೆ? ಇಲ್ಲ ಇಲ್ಲ, ಅವ್ರ ಅಮ್ಮ ಬರಲ್ಲ. ಹಾಗಾಗಿ ಇಷ್ಟು ದಿವಸ ಅಲ್ಲೇ ಬಿಟ್ಕೊಂಡಿದ್ದು, ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ನಾ ಅಲ್ಲಿಗೆ ಬರೋದೆ ಅಂತ ಇಲ್ಲೇ ಇದ್ದು ನಾನೇ ನೋಡ್ಕೊತೀನಿ ಅದನ್ನು ಅಂತ ಹೇಳಿದ್ರು. ಹಾಗಾಗಿ ಬಿಟ್ಟಿದ್ದು. ಬರಲ್ಲ ಅವ್ರು ಬರಲ್ಲ, ಸರಿ ಒಬ್ಬಳೇ ಬರೋದು. ಮತ್ತು ಹುಷಾರಿಲ್ಲಲ್ಲ, ನಿಂಗೆ ಗೊತ್ತಲ್ಲ ಗುಂಡ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ ಅಂತ ಹೋತದೆ. ನೀನೇ ಒಂಚೂರು ಹೇಳಿ ಇದು ಮಾಡ್ಬೇಕತ್ತ. ಹ್ಞೂ ಹ್ಞೂ ವಾಗೇಶಣ್ಣ, ನೀವು ಅದನ್ನೆಲ್ಲ ನಂಗೆ ಹೇಳ್ಬೇಕಾ? ಆದರೆ ವಾಗೇಶಣ್ಣ, ನೀವು ಮತ್ತೆ ಸಣ್ಣಮ್ಮನ ಹತ್ರ ಜಗಳ ಮಾಡಿ ಅವ್ರನ್ನ ಮನೆಯಿಂದ ಕಳ್ಸಲ್ಲ ಅಲ್ಲ, ಹಂಗೊಂದು ಮಾಡಬೇಡಿ. ಹಂಗೆ ಮಾಡಿದ ದಿವ್ಸ ನಾ ಮನೇಲಿರಲ್ಲ. ಇದು ಎಂತಕ್ಕೆ ಅವ್ರನ್ನ ಎಂತಕ್ಕೆ ನೀವು ಮನೆಯಿಂದ ಕಳಿಸಿದ್ದು ವಾಗೇಶಣ್ಣ? ನಮ್ಮ ಅಣ್ಣಂತೂ ಎಷ್ಟು ಸತಿ ಕೇಂಡ ನನ್ನ ಹತ್ರ ಅಂತ ಹೇಳಂಗಿಲ್ಲ. ಅವನಿಗೆ ಪ್ಯಾಟೆಲೆಲ್ಲ ಕೇಳೋದಂತೆ, ನಿನ್ನ ತಮ್ಮ ಅಲ್ಲೇ ಇದ್ನಲ್ಲ ಗೊತ್ತಲ್ಲ, ಎಂತಕ್ಕೆ ಅವ್ರ ಮನೇಲಿ ಹಂಗಾಗಿದ್ದು ಅಂತ ಎಲ್ಲರಿಗೂ ಗೊತ್ತಾಗ್ಯದಂತೆ. ಅಣ್ಣ ಬಂದ್ಕೊಂಡು ನಾನು ಕೇಳ್ತಾನೆ, ನಿಂಗೆ ಗೊತ್ತಿಲ್ಲದೆ ಇರ್ತದನು ಎಂತ ಆಗಿತ್ತು ಅಲ್ಲಿ ಅಂತ. ಅದು ಎಂಥದೋ ಎಲ್ಲ ಆತು ಹೋತು ಗುಂಡ, ಮತ್ತು ಅವನ್ನೇ ಕೆದಕ್ತಾ ಇರಬೇಡ. ನಿನ್ನ ಅಣ್ಣಗೆ ಎಂತಕ್ಕಂತ ಮಾತ್ರ ನೋಡಿ, ಇನ್ನು ಮೇಲಾರ ಅವ್ನ ಮನೆ ಅಂದಮೇಲೆ ಜಗಳ ದೊಂಬಿ ಎಂಥಾರು ಆದಿರ್ತದೆ. ನಿನ್ನ ಅಣ್ಣನ ಹತ್ರ ಮಾತ್ರ ಹೋಗಿ ಹೇಳಬೇಡ. ಅವನು ಅಲ್ಲಿ ಇಡೀ ಪೇಟೆ ತುಂಬ ಹೇಳ್ತಿರ್ತಾನೆ ಗೊತ್ತಾ. ಅದಕ್ಕಾಗಿ ಅವ್ನು ಕೇಳೋದು, ನಿನ್ನ ಬಾಯಿ ಬಿಡ್ಸೋಕೆ ನೋಡೋದು. ಎಂಥಾರೊಂದು ವಿಷಯ ಸಿಕ್ಕಿದ್ರೆ ಎಲ್ಲರ ಹತ್ರ ನಾನು ಕೂತ್ಕೊಂಡು ಮಾತಾಡೋಕ್ಕಾಗ್ತದಲ್ಲ ಅಂತ.
ಇನ್ನೊಂದು ಸತಿ ಮಾತ್ರ ನೀನು ಆ ಸುದ್ದಿ ಎಂತಕ್ಕೆ ಏನು ಎತ್ತ ಕೇಳಂಗಿಲ್ಲ. ನನ್ನ ಹತ್ರನೂ ಕೇಳಬೇಡ, ಸರಿತನ ಹತ್ರನೂ ಕೇಳಬೇಡ. ಮತ್ತೆ ಅದು ಮತ್ತೆ ಮನ್ಸಿಗೊಂಥರ ಬೇಜಾರಾದಂಗೆ ಆಗ್ತದೆ ಗೊತ್ತಲ್ಲ. ಈ ಸುದ್ದಿ ಚಕಾರ ಎತ್ತಂಗಿಲ್ಲ ನೀನ್ ಮೇಲೆ. ಹ್ಞೂ ಹ್ಞೂ ರೀ ವಾಗೇಶಣ್ಣ, ನಾ ಕೇಳ್ತಿರ್ಲ ಹಿಂಗೆ ಎಂಥದೋ ಜ್ಞಾನ ಆದಂಗೆ ಆತಲ್ಲ, ಅದಕ್ಕೆ ಕೇಳಿದೆ. ಇಲ್ಲ ಇಲ್ಲ ಮಾರ್ರೆ, ಇನ್ನು ನಾನೇನು ಕೇಳೋಕ್ಕೆ ಹೋಗಲ್ಲ. ನಮ್ಮ ಅಣ್ಣನ ಹತ್ರ ಎಂತ ಹೇಳೋಕ್ಕೂ ಹೋಗಲ್ಲ ನಾನು. ಇಷ್ಟು ತನಕ ಎಂತಾರ ನಾನು ಹೇಳಿ ನಮ್ಮ ಅಣ್ಣ ಎಲ್ಲಾರು ಹೇಳಿದ್ದು ಕೇಳಿರಾ? ನಾನು ಹೇಳಲ್ಲ.
ಓ ಹೋ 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 ಹೋ, ಗುಂಡನ ರೂಮು ಅನ್ನೋದು ಹೊಸ ಮನೆಯಾಗಿ ಹೋಗ್ಯದಲ್ಲ. ನಿನ್ನೆ ಇದ್ದ ಇದನ್ನೇ ಮಾಡ್ತಿದ್ದಿದ್ದೇನು ವಾಗೇಶ ನೀನು ಈ ಕಡೆ? ಅಲ್ಲ, ಆ ಪೈಂಟ್ ಹೊಡ್ಸಿದ್ಯಾ ಮೈಕ್ತಲ್ಲಿ ಹೊಡ್ಸ್ದೆ ಮರಯ್ಯ. ಮೊನ್ನೆ ಹುಡುಗರು ಎಂತಕ್ಕೆ ಬಂದಾರೆ ಕೇಂದ್ರ ಇಲ್ಲೇ ಎಂತದ ಕೆಲಸ ಅಂದೆ ಅಲ್ಲ. ನಾನು ಎಂತ ಅಡ್ಡಿ ಇರ್ಬೋದು. ಇಲ್ಲಿ ಬಂದು ನೋಡಾರ ನೋಡಿ ನಾನು. ಗುಂಡ, ರೂಮ್ ಮಾತ್ರ ಅಚ್ಚುಕಟ್ಟಾಗಿ ಇಟ್ಕೋಬೇಕು ಹೇಳಿನೇ, ಹೊಸ ಮನೆ ಆದಂಗೆ ಆಗ್ಯದೆ.
ಹ್ಞೂ ಹೌದು ದೊಡ್ಡಮ್ಮ, ರೂಮು ಹೊಸ ಮನೆ ಆದಂಗೆ ಆಗಿದೆ. ಅದನ್ನೇ ಹೇಳ್ತಾ ಇದ್ದೆ ವಾಗೀಶಣ್ಣನ ಹತ್ರ, ಇಷ್ಟೆಲ್ಲ ಎಂತಕ್ಕೆ ಇದು ಮಾಡೋಕ್ಕೆ ಹೋದ್ರಿ ಅಂತ. ನಮ್ಮನೇಲೆಲ್ಲ ಎಲ್ಲಿ ಹಿಂಗಿರ್ತೀವಿ, ಆದರೂ ಮಾಡ್ಯಾರೆ. ಅಚ್ಚುಕಟ್ಟಾಗಿ ಇಟ್ಕೋತೀನಿ, ಅಚ್ಚುಕಟ್ಟಾಗಿ ಇಟ್ಕೋತೀನಿ, ನೀವೇ ನೋಡ್ತೀರಲ್ಲ. ಇದು ಈಗ ವಾಗೀಶಣ್ಣ ಹೇಳಿದ್ರು ಅಲ್ಲೆಲ್ಲ ಒಂಚೂರು ಕ್ಲೀನ್ ಮಾಡು ಅಂತ ಹೇಳಿದ್ರಪ್ಪ. ಎಲ್ಲ ಅಂಗಳನೇ ಎಲ್ಲ ಇದು ಮಾಡಲ ಫಸ್ಟು?
ಹಾಂ ಹಾಂ, ಮಾಡೋದಾರ ಮಾಡ್ಬೋದ, ಮಾಡೋ ಕೆಲಸ ಸುಮಾರು ಅದಿಯಾ. ಒಳಗ ಪಾತ್ರೆ ಅದಾವೆ. ನಮ್ಮ ಇವು ಹಾಗೆ ಸಹ ಕೋಲು ಆಚೆ ಈಚೆಗೆ ಒಂಚೂರು ಆಡ್ತಂಗೆ ಮಾಡ್ತಾನೆ. ನೆಲ ಒರೆಸಿದ್ದು ಸಮ ಆಗಲ್ಲ. ಒಂಚೂರು ನೆಲ ಒರೆಸ್ಕೊಟ್ಟಿದ್ರೆ ಆತಿತ್ತು. ಆ ಪಾತ್ರೆ ಅದಾವೆ, ಪಾತ್ರೆ ಸುಮಾರು ಅದಾವ. ತಿಕ್ಕೊಟ್ಕೊಂಡು ಆ ಕಡೆಗೆ ಅಂಗಳ ಎಲ್ಲ ಕ್ಲೀನ್ ಮಾಡ್ಬೋದಾ? ಈಗ ಹೊಟ್ಟಿಗೆ ಎಂತಾರ ಒಂಚೂರು ತಿನ್ಕೋಬೋದ ಬಾ. ಹೊಟ್ಟಿಗೆ ತಿಂದ್ಕೊಂಡು ಕೆಲ್ಸಕ್ಕೆ ಶುರು ಮಾಡ.
ಹ್ಞೂ ಹ್ಞೂ ದೊಡ್ಡಮ್ಮ, ಹ್ಞೂ ಹಾಗೆ ಹೊಸ ಆತನೇ ಇತ್ತು. ಮತ್ತೆ ಕೇಳೋದು ಹೇಗೆ ನಿಮ್ಮ ಹತ್ರ, ನೀವು ಬರ್ಬೇಕಾದ್ರೆ ತಿನ್ನೋಕ್ಕೆ ಕೇಳ್ತೀಯ ಅಂತ ಹೇಳ್ತೀರೇನೋ ಅಂಥೇಳಿ ಸುಮ್ಮನೆ ಇದ್ದೆ. ನಂಗೊಂಥರ ಮನೇಲಿ ಆ ಹುಡುಗರು, ಅಣ್ಣನ ಹುಡುಗರು ಭಾಳ ಹಚ್ಕೊಂಡವೆ ನನ್ನ. ಹೊರಡಷ್ಟೊತ್ತಿಗೆ ಬೇಜಾರು, ಬೆಳಗ್ಗಿಂದನೇ ಬೇಜಾರು ಮಾಡ್ಕೊಂಡಿದ್ದು. ಹಂಗಾಗಿ ನಂಗೊಂಥರ ತಿಂಡಿನೂ ಸೇರಲ್ಲ, ಎಂಥದ್ದು ಇಲ್ಲ. ಒಂಚೂರು ಎಂತಾರು ಕೊಡಿ, ತಿಂದ್ಕೊಂಡೆ ಕೆಲ್ಸಕ್ಕೆ ಶುರು ಮಾಡ್ತೀನಿ. ಇದೇ ನಿನ್ನ ಬುದ್ಧಿ ಆಗಲ್ಲ ಅನ್ನೋದು ನೋಡು ಗುಂಡ. ಎಂತ ಎಂತ ವಾಗೇಶಣ್ಣ ಇದು, ಎಷ್ಟೊತ್ತಿಗೆ ತಿಂಡಿ ಕೇಳಬಾರ್ದು ಅಂತ? ಹಂಗಾರೆ ಬೇಡ ಬೇಡ ಬಿಡಿ, ಬೇಡ, ನಾನು ಕೆಲಸನೇ ಮಾಡ್ತೀನಿ. ಸುಮ್ಮನೀರ, ಮತ್ತದು ಎಂಥ ಮಾತಂತ ಆಡ್ತೀಯ? ತಿಂಡಿ ತಿನ್ನೋದು ಬೇಡ ಅಂತ ಹೇಳ್ತೀನಿ ನಾನು. ತಿಂಡಿ ಕೇಳೋಣ ಅಂತ ಮಾಡಿದೆ, ನೀವು ಎಂತ ಅಂದ್ಕೋತೀರೇನಂತ ಸುಮ್ಮನದೆ ಅಂತ ಹೇಳ್ದಲ್ಲ. ಹಂಗೆ ಹೊಟ್ಟೆ ಹಸ್ಕೊಂಡಿದ್ದು ನಮ್ಮನೆ ಕೆಲಸ ಮಾಡೋದು ಬೇಡ ನೀನು. ಊಟ ತಿಂಡಿ ಹೊತ್ತಿಗೆ ಯಾರಿಗೆ ನೆನಪು ಆತದ ಬಿಡ್ತದ, ನೀನೇ ಬಂದು ನೆನಪು ಮಾಡಿ ಕೇಳಿ ಹಾಕಿಸ್ಕೊಂಡು ಉಣ್ಬೇಕು, ತಿನ್ಬೇಕು, ಆಮೇಲೆ ಕೆಲಸ ಮಾಡಬೇಕು. ನೀನು ಹಿಂಗೆ ಏನು ಅನ್ಕೋತಾರೇನೋ ಅಂಥೇಳಿ ಇದು ಊಟ ತಿಂಡಿ ವಿಚಾರಕ್ಕೆಲ್ಲ ಇದು ಮಾಡಬೇಡ ನೋಡು ಗುಂಡ, ಹೇಳಿನೇ.
ಓ, ಹಾಗೆ ಹೇಳಕ್ಕೆ ಬಂದಿದ್ರ ನೀವು? ನಾನು ಅದೇ ನೋಡಿದೆ, ವಾಗೇಶಣ್ಣ ಹೇಳ್ತಿರ್ಲಲ್ಲ ಹೀಗೆ ಅಂತ. ಆಗಲಿ ದೊಡ್ಡಮ್ಮ, ನನಗೆ ತಿಂಡಿ ಕೊಡಿ, ತಿಂಡಿನ ಊಟನ ಎಂಥದ ಕೊಡಿ, ನಾನು ಒಂಚೂರು ತಿಂದ್ಕೊಂಡೆ ಬೇಗ ಬೇಗ ಕೆಲಸ ಶುರು ಮಾಡ್ತೀನಿ. ಸಣ್ಣ ಬರೋರೊಳಗೆ ಎಲ್ಲ ಅಚ್ಚುಕಟ್ಟು ಆಗ್ಬೇಕಲ್ಲ.